ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಜಯ ಗುರುದತ್ತ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀಮಾತ್ರೇ ನಮಃ. ದಕ್ಷಿಣಾಮ್ನಾಯ ಶೃಂಗೇರಿ ಜಗದ್ಗುರುಗಳ ಅನುಗ್ರಹದಿಂದ ಈ ವರ್ಷ ಶಾರದೆಯ ನವರಾತ್ರದ ಮಹೋತ್ಸವದ ಅಂಗವಾಗಿ ಅಶ್ವಿನ ಶುದ್ಧ ಷಷ್ಠಿ ಅಂದರೆ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ನಮ್ಮ ಬೀದರ್ನಲ್ಲಿ ಕೆ ಬಿ ಹನುಮಾನ್ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ ಬೀದರ್ ಜಿಲ್ಲೆಯ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಮಹಾಚಂಡಿ ಯಾಗ ಹಾಗೂ ಶ್ರೀ ದತ್ತಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯಜ್ಞವು ನಮ್ಮ ಭಾರತ ದೇಶದ ಯೋಧರಿಗೆ ಹಾಗೂ ರೈತರಿಗೆ ಸಮರ್ಪಿಸಲಾಗಿದೆ. ಸಕಲ ಸನಾತನೀಯರಿಗೆ ಅಖಂಡ ಆಯುರಾರೋಗ್ಯ, ಅಖಂಡ ಲಕ್ಷ್ಮಿ, ಶತ್ರುನಾಶ, ಅಖಂಡ ಸೌಭಾಗ್ಯವನ್ನು ಕೊಟ್ಟು ಆ ತಾಯಿ ಜಗದಂಬೆ ಸಂರಕ್ಷಿಸಲಿ ಎಂದು ನಾವು ಈ ಲೋಕ ಕಲ್ಯಾಣಾರ್ಥವಾಗಿ ಈ ಯಜ್ಞವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಎಲ್ಲ ಸನಾತನೀಯರು ಈ ಮಹಾಯಜ್ಞದಲ್ಲಿ ಉಪಸ್ಥಿತರಾಗಿ ತನ ಮನ ಧನದಿಂದ ಸಹಾಯ ಮಾಡಿ ತಮ್ಮ ಗೋತ್ರ ಮತ್ತು ತಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಮಹಾಯಜ್ಞದ ಸಮಯ ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡುವರೆಗೆ ಮಹಾಪೂರ್ಣಾಹುತಿ ಆ, ಆಯೋಜಿಸಲಾಗಿದೆ. ತದನಂತರ ಮಹಾಮಂಗಳಾರತಿ, ಆಶೀರ್ವಚನ, ತದನಂತರ ಮಹಾಪ್ರಸಾದದ ವ್ಯವಸ್ಥೆಯು ಕೂಡ ಮಾಡಲಾಗಿದೆ. ತಾವೆಲ್ಲ ಸದ್ಭಕ್ತರು ಹಾಗೂ ಸಕಲ ಸನಾತನೀಯರು ಈ ಯಜ್ಞದಲ್ಲಿ ಉಪಸ್ಥಿತರಾಗಿ ಭಾಗಿಯಾಗಿ ಈ ಯಜ್ಞದ ಲಾಭವನ್ನು ಪಡಿಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ. ಶ್ರೀಮಾತ್ರೇ ನಮಃ. ಜಯ ಗುರುದತ್ತ.